ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಮಳೆ ರೂಪದಲ್ಲಿ ಸುನಾಮಿಯೇ ಎದ್ದಂತೆ ಕಾಣಿಸ್ತಾ ಇದೆ. ಬಿಟ್ಟು ಬಿಡದೆ ಮಳೆ ಸುರಿತಾ ಇದ್ದು, ಕಲಬುರಗಿ, ರಾಯಚೂರು ಹಾಗೂ ಬೀದರ್ ಮಂದಿ ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ.
ಇಷ್ಟು ವರ್ಷ ಮಳೆ ಬರ್ಲಿ ಅಂತ ಜನ ಪೂಜೆ ಪುನಸ್ಕಾರ ಮಾಡ್ತಾ ಇದ್ರು. ಈ ಬಾರಿ ಕೆಲವು ಜಿಲ್ಲೆಗಳಲ್ಲಿ ಮಳೆ ನಿಂತ್ರೆ ಸಾಕು ಅಂತ ಪೂಜೆ ಮಾಡುವಂತಾಗಿದೆ. ಯಾಕಂದ್ರೆ ಸರಿಸುಮಾರು ಆರ್ ತಿಂಗಳಾಯ್ತು ಹಿಡ್ದ ಮಳೆ ಬಿಡ್ತಾ ಇಲ್ಲ. ನೆರೆ ತಗ್ತಾ ಇದೆ ಅನ್ನೋ ಹೊತ್ತಲ್ಲೇ ಮತ್ತೆ ಮಳೆ ಅಬ್ಬರ ಜೋರಾಗ್ತಾ ಇದೆ. ಹೊಲ ಗದ್ದೆಗಳೆಲ್ಲ ಸರ್ವನಾಶವಾಗಿದ್ದು ಮನೆ ಮಠಗಳು ಕೂಡ ಕೆರೆಯಂತಾಗಿವೆ. ಬಿಟ್ಟೂ ಬಿಡದೆ ಸುರಿತಾ ಇರುವಂತ ಮಳೆ ಉತ್ತರ ಕರ್ನಾಟಕ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. ಕಲಬುರಗಿ ಜಿಲ್ಲೆಯಲ್ಲಿ ಮಳೆ ಸೃಷ್ಟಿ ಮಾಡಿರುವಂತ ಅವಾಂತರ ಹೇಗಿದೆ ನೋಡಿ. ಇದೇನ್ ರಸ್ತೆನಾ ಕೆರೆನಾ ಒಂದು ಗೊತ್ತಾಗ್ತಾ ಇಲ್ಲ. ಇಡೀ ಊರಿಗೂರೇ ಮುಳುಗಿ ಹೋಗೋದಕ್ಕೆ ಶುರುವಾಗಿದೆ. ಗಲ್ಲಿ ಗಲ್ಲಿಯನ್ನೂ ಬಿಡದೆ ಮಳೆ ನೀರು ನುಗ್ತಾ ಇದ್ದು ಕಮಲಾಪುರ ತಾಲೂಕಿನ ಕಿಣ್ಣಿ ಸಡಕ್ ಮತ್ತು ಡೊಂಗರಗಾಂವ್ ಗ್ರಾಮದ ಜನ ಅಕ್ಷರಶಃ ನರಕ ನೋಡ್ತಾ ಇದ್ದಾರೆ. ಇನ್ನು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನಲ್ಲಿ ಭಾರೀ ಮಳೆಯಾಗ್ತಾ ಇದೆ. ರಸ್ತೆಗಳೆಲ್ಲ ಕೊಚ್ಕೊಂಡು ಹೋಗ್ತಾ ಇದ್ದು ಹತ್ತಾರು ಮನೆಗಳಿಗೆ ನೀರು ನುಗ್ಗಿದೆ. ಇದರ ಪರಿಣಾಮ ದವಸ ಧಾನ್ಯಗಳೆಲ್ಲ ನೀರು ಪಾಲಾಗಿದ್ದು ರೈತರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಾಗಿರೋ ಮಳೆ ಹಾನಿ ಬಗ್ಗೆ ಸಚಿವ Priyank Kharge ಪ್ರತಿಕ್ರಿಯೆ ನೀಡಿದ್ದು, ನಮ್ ಜಿಲ್ಲೆಯಲ್ಲಿ ಮಳೆ ಬರೋದು ಇನ್ನೂ ನಿಂತಿಲ್ಲ, ಹೀಗಾಗಿ ಬೆಳೆ ಹಾನಿಯ ಸರ್ವೆ ಮಾಡೋದು ಕಷ್ಟ ಆಗ್ತಾ ಇದೆ, ನೆರೆ ಸಂತ್ರಸ್ತರಿಗೆ ಪರಿಹಾರ ನೀಡೋ ಕೆಲಸ ಮಾಡ್ತೀವಿ ಅಂತಂದ್ರು.
ಸೊ ಈಗ ಎರಡನೇ ಸುತ್ತಿನ ಏನು ಮಳೆ ಬಂದಿದೆ, ಅದರದಿಂದ ಸಮೀಕ್ಷೆ ಮಾಡೋದು ಕಷ್ಟ ಆಗುತ್ತೆ. ಯಾಕಂದರೆ ಮಳೆ ಇನ್ನೂ ನಿಂತಿಲ್ಲ. ಈ ಎರಡನೇ ಸುತ್ತಿನ ಮಳೆಯಿಂದ ಏನು ಬೆಳೆ ಹಾನಿ ಆಗ್ತಾ ಇದೆ, ಸೇಮ್ ಪ್ರೊಸೀಜರನ್ನು ಫಾಲೋ ಮಾಡಲಿಕ್ಕೆ ಈಗ ನಿನ್ನೆನೇ ನಾವು ಸೂಚನೆಯನ್ನು ನೀಡಿದ್ದೇನೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾಳೆ ಕ್ಯಾಬಿನೆಟ್ ಆದಮೇಲೆ ನಾನು ತರ್ತೇನೆ ಇದನ್ನು.
ಬೀದರ್ ಜಿಲ್ಲೆಯ ಹುಲಸೂರು ಪಟ್ಟಣದಲ್ಲಿ ಬಿಟ್ಟು ಬಿಡದೆ ಮಳೆಯಾಗ್ತಾ ಇದ್ದು ಕುರುಬರಓಣಿ, ಜವಾಯಿನಗರ, ಇಂದಿರಾನಗರ ಸೇರಿದಂತೆ ಹಲವು ಬಡಾವಣೆಗಳು ಜಲಾವೃತವಾಗಿವೆ. ಚರಂಡಿಗಳೆಲ್ಲ ತುಂಬಿಕೊಂಡಿದ್ರಿಂದ ಮಳೆ ನೀರು ಊರಿಗೆ ನುಗ್ತಾ ಇದೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಯಚೂರಿನಲ್ಲೂ ಕಳೆದ ರಾತ್ರಿ ಧಾರಾಕಾರ ಮಳೆಯಾಗಿದೆ. ನೀರಲಕೇರಿ ಗ್ರಾಮಕ್ಕೆ ವರುಣದೇವ ಜಲದಿಗ್ಬಂಧನ ಹಾಕಿದ್ದು ಮನೆಯಿಂದ ಹೊರಗಡೆ ಕಾಲಿಡೋದಕ್ಕೂ ಆಗದೆ ಪರದಾಡ್ತಾ ಇದ್ದಾರೆ. ಮಳೆ ನೀರು ಮನೆಗೆ ನುಗ್ಗಿದ್ರಿಂದ ರಾತ್ರಿಯೆಲ್ಲ ಜನ ಜಾಗರಣೆ ಮಾಡಿದ್ದಾರೆ. ಒಟ್ಟಲ್ಲಿ ಉತ್ತರ ಕರ್ನಾಟಕದಲ್ಲಿ ಮೇಲಿಂದ ಮೇಲೆ ಮಳೆಯಾಗ್ತಾ ಇದ್ದು ಜನರ ಬದುಕು ನೀರಾಬಟ್ಟೆಯಾಗಿರೋದು ಸುಳ್ಳಲ್ಲ. Bureau report, news eighteen.